ಕೊಟ್ಟಿರ್ತೀನಿ. ಈಗ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಆಗಿದೆ. ಈಗ ನಾನು ಅದರ ಬಗ್ಗೆ ಹೆಚ್ಚಾಗಿ ಹೇಳಕ್ ಹೋಗಲ್ಲ. ಹಿಂದೆ ಈ ಎಮ್ದೊರೆ ಇದೆಯಲ್ಲ, ಪಟ್ನಾಯಕನಹಳ್ಳಿ ಪಕ್ಕ ಎಮ್ದೊರೆ, ಅಲ್ಲಿ ನಾನು HAL factory ಮಾಡಬೇಕು ಅಂತ ಹೇಳಿ, ಹೆಲಿಕಾಪ್ಟರ್ ಡಿವಿಷನ್ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಟ್ಟೆ ನಾನು ಮಂತ್ರಿ ಆಗಿದ್ದಾಗ. ಏನೆಲ್ಲ ಮಾಡಿದ್ದಾಯ್ತು, ಆದರೆ ಒಂದೇ ಒಂದು ನಮಗೆ ಅಬ್ಜೆಕ್ಷನ್ ಬಂದಿದ್ದು ಅಂದ್ರೆ ನೀರಿಲ್ಲ ಅಂತೇಳಿ. ನೀರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದು ಸಕ್ಸಸ್ ಆಗಲಿಲ್ಲ. ಅವಾಗ ನಾನೇನ್ ಮಾಡಿದೆ, ನಾನು ಅದನ್ನೇ ತಗೊಂಡೋಗಿ ಗುಬ್ಬಿನಲ್ಲಿ ಹೇಮಾವತಿ ನಾಲೆ ಹೋಗುತ್ತಲ್ಲ, ಪಕ್ಕದಲ್ಲೇನೆ 650 ಎಕರೆ. ನಾನು ಹಿಂದೆ MLA ಆಗಿದ್ದಾಗ 78ರಲ್ಲಿ ಅಲ್ಲಿ ಜಮೀನುಗಳು ನಮ್ಮ ಕ್ಷೇತ್ರದ ಸ್ವಲ್ಪ ಮಂಜೂರಾತಿ ಇತ್ತು. ಅಲ್ಲಿ ಅದೆಲ್ಲ ನನಗೆ ಗೊತ್ತಿರೋದ್ರಿಂದ ನಾನೇನ್ ಮಾಡಿದೆ, ತಗೊಂಡೋಗಿ ಗುಬ್ಬಿ ತಾಲೂಕಿಗೆ ಹಾಕಿದೆ. ಇವತ್ತು ಇಡೀ ದೇಶದಲ್ಲೇ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಹೆಲಿಕಾಪ್ಟರ್ಸ್ನ ಡಿವಿಷನ್ ಮಾಡ್ತಾ ಇದೆ. ಅದಕ್ಕೆ ನಾವು ಯಾರನ್ನ ನರೇಂದ್ರ ಮೋದಿಯವರು ಬರೋಣ ಅಂದ್ರೆ ಉಮಾ ಅವ್ರ ಲೀಡರ್ನೇ ಕರ್ಕೊಂಡ್ಬಂದು, ಅವ್ರನ್ನೇ ಕರ್ಕೊಂಡ್ಬಂದು, ನಾನು ಮಂತ್ರಿಯಾಗಿರುವಾಗ ಎರಡು ಸರಿ ನರೇಂದ್ರ ಮೋದಿ ಅವರು ಕರ್ಕೊಂಡ್ಬಂದಿರೋದು. ನಾನು ಒಂದು ಹೆಲಿಕಾಪ್ಟರ್, ಇನ್ನೊಂದು ಫುಟ್ಬಾಲ್, ಎರಡಕ್ಕೂ ಕರ್ಕೊಂಡ್ಬಂದಿರೋದು. ಈಗ ಸಿರಾದು ರೈಲ್ವೆದು ಸ್ಯಾಂಕ್ಷನ್ ಆಯಿತು, 850 ಕೋಟಿಗೆ ಸ್ಯಾಂಕ್ಷನ್ ಆಯಿತು. ಅದಕ್ಕೂ ನರೇಂದ್ರ ಮೋದಿ ಅವರು ಕರೀತಾರೆ. ನಿಮಗಷ್ಟೇ ಪಾರ್ಟಿ, ನನಗೆ ಪಾರ್ಟಿ ಅಲ್ಲ, ನನಗೆ ಜನಕ್ಕೆ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಮುಖ್ಯ. ಈಗ ನಾನು ಇದನ್ನ ನಾನು ನಿಮಗೆ ಮೆಟೀರಿಯಲ್ ಇದೆ ಕೊಡ್ತೀನಿ ನಾನು. ಈಗ ಏನಾಗಿದೆ ಅಂದ್ರೆ ಹೆಲಿಕಾಪ್ಟರ್ ಅಲ್ಲ, ಇದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಇರ್ತಕ್ಕಂಥದ್ದನ್ನ ಮಾಡಬೇಕಾದಾಗ ಅವತ್ತು ವಾಜಪೇಯಿರವರು ಪ್ರಧಾನಮಂತ್ರಿಗಳು, ನಾನು, ಎಸ್ ಎಂ ಕೃಷ್ಣರವರು, ಡಿ.ಕೆ. ಶಿವಕುಮಾರ್ ಮೂರು ಜನ ಹೋಗಿ ಮನವಿ ಕೊಟ್ಟು ಅವರಿಗೆ, ಅವ್ರ ಒಪ್ಪಿಗೆ ತಗೊಂಡು ಬಂದು ಕೊನೆಗೆ ಜಾಗ ಸೆಲೆಕ್ಷನ್ ಮಾಡೋದಕ್ಕೆ ನಾವು ಜೊತೆಯಲ್ಲೇ ಹೋದ್ವಿ. ಅವತ್ತು ಹತ್ತಾರು ಕಡೆ ಜಾಗ ಇತ್ತು, ಹತ್ತಾರು ಕಡೆ ಪ್ರಯತ್ನಗಳಿತ್ತು. ಕೊನೆಗೆ ಅಂತಿಮವಾಗಿ ನಾವು ಅದನ್ನ ಒಪ್ಪಿಗೆ ಕೊಟ್ವಿ. ಅದನ್ನ ಒಪ್ಪಿಗೆ ಕೊಟ್ಟಿದ್ದಾದ್ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಲ್ಲ, ಇದು, ವಾಜಪೇಯಿ ಅವರೇ ಬಂದು ಅದು ಶಂಕುಸ್ಥಾಪನೆಯನ್ನು ಮಾಡಿದ್ರು. ಶಂಕುಸ್ಥಾಪನೆಯನ್ನು ಮಾಡಿದ್ರು. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಇಡೀ ದೇಶದಲ್ಲಿ ನಂಬರ್ 1 ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ಯಾಸೆಂಜರ್ಸ್ ಎಷ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ವರ್ಷಕ್ಕೆ 5 ಕೋಟಿ 10 ಲಕ್ಷ ಜನ ಪ್ರಯಾಣ ಮಾಡಿದ್ದಾರೆ. 5 ಕೋಟಿ 10 ಲಕ್ಷ ಜನ 5 ಕೋಟಿ 10 ಲಕ್ಷ ಜನ ಪ್ರಯಾಣ ಮಾಡಿದ್ದಾರೆ. ಅಂದ್ರೆ ಈ ಬಾಂಬೆ ಮತ್ತು ಡೆಲ್ಲಿ ಏರ್ಪೋರ್ಟಿನ ಪ್ಯಾಸೆಂಜರ್ ವೈಸ್ ನಂಬರ್ 1 ನಾವೇ ಇರೋದು. ಆ ಕಾರಣಕ್ಕೋಸ್ಕರ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅಂತಕ್ಕಂಥದ್ದು ಚರ್ಚೆ ಆಗ್ತಾ ಇತ್ತು. ನಾನು ಡೆಲ್ಲಿಯಲ್ಲಿ ಇರೋದ್ರಿಂದ ನನಗೆಲ್ಲದೂ ಕೂಡ ಗೊತ್ತಾಗ್ತಾ ಇತ್ತು. ಸೊ ಈಗೇನು ಮಾಡಿದ್ರು, ಎಲ್ಲೋ ಒಂದು ಕಡೆಗೆ ಕನಕಪುರದಲ್ಲಿ, ಇನ್ನೊಂದು ಕಡೆ ನೆಲಮಂಗಲದಲ್ಲಿ ಅಂತೇಳಿ ಒಂದು ಪ್ರಸ್ತಾಪ ಮಾಡಿದ್ದಾರೆ. ನನಗಿದು ಗೊತ್ತಾದ ಮೇಲೆ ನಾನು ಸ್ವಲ್ಪ ಶಾಸಕರ ಜೊತೆ ಎಲ್ಲ ಜೊತೆಗೂಡಿ ನಾನು, ಇಲ್ಲ, ಅದು ಆದರೆ ಸಿರಾದಲ್ಲಿ ಆಗಬೇಕು, ಸಿರಾದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಆಗೋಕ್ಕಾಗಲ್ಲ ಅಂತೇಳಿ, ಅದಕ್ಕೆ ಅಂಕಿ ಅಂಶ ಏನು ಅಂತಕ್ಕಂಥದ್ದನ್ನೇ ಆ ದಾಖಲೆಗಳನ್ನೆಲ್ಲ ಇಟ್ಟಿದ್ದೀನಿ. ಮಾಧ್ಯಮದವ್ರ ಕೈ ಕೊಟ್ಟಿರ್ತೀರಿ. ಮಾಧ್ಯಮದವ್ರು ಬಂದು ಅದು ಸ್ವಲ್ಪ ಆಗಾಗ್ಗೆ ಜನಗಳಿಗೆ ಅವೇರ್ನೆಸ್ನ ಕೊಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ಮಾಹಿತಿನ ನೀವು ಜನಗಳಿಗೆ ಕೊಡಬೇಕು. ಇನ್ನೊಂದು, ಎಲ್ಲೋ ಒಂದು ಕಡೆಗೆ ನಾನು ಯಾಕೆ ಇವತ್ತು ಮುನ್ಸಿಪಾಲ್ಟಿನಲ್ಲಿ ನಾನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇದೊಂದು ಐತಿಹಾಸಿಕವಾದಂಥ ನಿರ್ಣಯವನ್ನ ನಮ್ಮ ಮುನ್ಸಿಪಾಲ್ಟಿಯಿಂದಲೇ ಪ್ರಾರಂಭ ಆಗಲಿ ಅಂತ. ನಮ್ಮ ಮುನ್ಸಿಪಾಲ್ಟಿಯಿಂದಲೇ ಪ್ರಾರಂಭ ಆಗಲಿ. ಇವತ್ತು ನಾನು ಒಂದೇ ಒಂದು ಹೇಳಿಕೆ ಕೊಟ್ಟ ಮೇಲೆ ಇಡೀ ದೇಶಾದ್ಯಂತ ಚರ್ಚೆ ಆಯಿತು. ಇಡೀ ದೇಶಾದ್ಯಂತ ಚರ್ಚೆ ಆಯಿತು. ಒಬ್ಬೊಬ್ಬರ ವ್ಯಾಖ್ಯಾನ ಒಂದೊಂಥರ. ಅರೆ, ಇವರು ಇಂಥವ್ರ ವಿರುದ್ಧ ಹಾಕಂತಾರಲ್ಲ, ಅವ್ರ ವಿರುದ್ಧ ಹಾಕಂತಾರೆ. ನಾನು ಯಾರ ವಿರುದ್ಧ ವಿರುದ್ಧ ಅನ್ನೋ ಪ್ರಶ್ನೆ ಅಲ್ಲ. ನಾನು ಹಿಡಿದ ಕೆಲಸ ಆಗಬೇಕು. HAL factory helicopter division ನಾನು ಮಾಡೋಕ್ಕಾಗಲಿಲ್ಲ. ಈಗ ಮಾಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈಗ ನಮಗೆ ಹೇಮಾವತಿ ನೀರು ಬರ್ತಾ ಇದೆ, ತೊಂದರೆ ಇಲ್ಲ. ಅಪ್ಪರ್ ಭದ್ರದ್ದು ಕೂಡ 2 TMC, 2.2 TMC ಬರುತ್ತೆ. ಅದನ್ನು ತಗೊಂಡೋಗಿ ಮದ್ದೂರು ಕೆರೆಗೆ ಕೊಟ್ಟಿದ್ದೀನಿ. ಮದ್ದೂರು ಕೆರೆ ನೀರನ್ನ ಹೆಲಿಕಾಪ್ಟರ್ಗೆ, ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಾನು ರೈಟಿಂಗ್ನಲ್ಲೂ ಕೊಟ್ಟಿದ್ದೀನಿ, ಎಲ್ಲ ಕಡೆ ಮಾಡಿದ್ದೀನಿ. ಈಗ ಎಲ್ಲಿ ಬರುತ್ತೆ ಅದು ಅಂತ ಹೇಳಿದ್ರೆ, 150 ಕಿಲೋಮೀಟರ್ ಅಂತರದಲ್ಲಿ ಇರಬೇಕು ಅಂತ ಇದೆ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಇನ್ನೊಂದಕ್ಕೂ. ಇಲ್ಲಿ ಬೆಂಗಳೂರಿಂದ ನೀವು ಕನಕಪುರದಲ್ಲಿ ಮಾಡಕ್ ಹೋದ್ರೆ ಅದು ತಮಿಳುನಾಡಿಗೆ ಹತ್ರ ಆಗ್ತದೆ, ತಮಿಳುನಾಡಿಗೆ ಹತ್ರ ಆಗ್ತದೆ. ಅಲ್ಲಿ ತಮಿಳುನಾಡಿನವರು ಕೂಡ ಅಲ್ಲೊಂದು ಹೊಸೂರಿನಲ್ಲಿ ಮಾಡ್ತಾ, ಅವರು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತಾ ಇದ್ದಾರೆ. ಅದರಿಂದ ಅಲ್ಲಿ ಮಾಡೋಕ್ಕಾಗೋದಿಲ್ಲ. ನೆಲಮಂಗಲದಲ್ಲೇ ಅಂತಾರೆ. ನೆಲಮಂಗಲದಲ್ಲ, ಇಲ್ಲಿಂದ ನಮ್ಮ ಮನೆಯಿಂದ ವಿಧಾನಸೌಧಕ್ಕೆ ಹೋಗಕ್ಕೆ 1 ಗಂಟೆ ತಗೋತೀನಿ. ಇನ್ನು ನೆಲಮಂಗಲದಿಂದ ಎಷ್ಟು ಗಂಟೆ ಆಗ್ತದೆ ಅನ್ನೋದನ್ನ ನೋಡಿ. ಸೊ ಇದೆಲ್ಲದು ಆಗೋದಿಲ್ಲ. ಸೂಕ್ತವಾಗಿರೋದು ಜಾಗ ಇಲ್ಲಿ ಸಿರಾ ಅಂತೇಳಿ. ಸಿರಾಕ್ಕೆ ಯಾಕೆ ಅಂದ್ರೆ, ನಮ್ಮ ಹತ್ರ ಈಗ ಮೂರು ಹೆದ್ದಾರಿ ಇದ್ದಾವೆ. ಒಂದು ಬಾಣಾವರದಿಂದ ಹಿಡ್ಕೊಂಡು ತಮಿಳುನಾಡಿನ ಇದಕ್ಕೆ ಹೋಗ್ತಕ್ಕಂಥದ್ದು 544E, ಒಂದು ನ್ಯಾಷನಲ್ ಹೈವೇ, NH 4 ಒಂದಿದೆ. NH 4 ಒಂದು ಜೊತೆಗೆ ಇಲ್ಲಿಂದ IBಯಿಂದ ಹಿಡ್ಕೊಂಡು ಮದ್ಲೂರ್ವರೆಗೂ ಹೋಗ್ತಕ್ಕಂಥದ್ದು ಅದೊಂದು, ಅದು 544E, ಇದು 63, ಯಾವುದು ಮಧುಗಿರಿ ರೋಡ್ ಮೇಲೆ ಹೋಗ್ತಕ್ಕಂಥದ್ದು 69, ಈ ರೀತಿಯಾಗಿ ಹೋಗ್ತದೆ. ಇದಲ್ದಲೇ ಈಗ ಆಯಿತು, ಈ ಒಂದು ಹೊಸ ರೋಡನ್ನು ಮಾಡಿದ್ದಾರೆ. ನಾನು ಮೀಟಿಂಗ್ ಹೋದಾಗಲೂ ಸಹ ಅವ್ರು ಹೇಳಿದರು, ಅದನ್ನು ನಾನು ನಿಮ್ಮ ಹತ್ರ ಹಚ್ಕೊಂಡಾದ್ರೆ ತಪ್ಪೇನಿಲ್ಲ. ಬೆಂಗಳೂರಿಂದ ಮುಂಬೈಗೆ ಒಂದು ದೊಡ್ಡ ರೋಡ್ ಮಾಡ್ತಾ ಇದ್ದಾರೆ. ಆ ರೋಡ್ ಎಂಥದಪ್ಪ ಅಂತಂದ್ರೆ ಕಮರ್ಷಿಯಲ್ ಕಾರಿಡಾರ್ ಅಂತ. ಅದಕ್ಕೆ ಬಹುಶಃ ಅದಕ್ಕೆ ಲಕ್ಷಾಂತರ ಕೋಟಿ ಆಗ್ತಾ ಇದ್ದಾರೆ. ಅದು ಎಲ್ಲಿ ಪಾಸ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ಸಿರಾದಲ್ಲೇ ಪಾಸ್ ಆಗ್ತದೆ ಕೋಟಿ. ಇಲ್ಲಿ ಸಿರಾದಲ್ಲಿ ಅಂದ್ರೆ ಅಲ್ಲಿ ನಮ್ಗೆ ಎಂಟ್ರೆನ್ಸ್ ಎಲ್ಲಿರೋದು ಮದ್ಲೂರು. ಮದ್ಲೂರು ಇದೆಯಲ್ಲ, ಮದ್ಲೂರು ಪಟ್ನಾಯಕನಹಳ್ಳಿ ಹಿಡ್ಕೊಂಡು ಹಂಗೆ ಮುಂದಕ್ಕೆ ಮುಂದಕ್ಕೆ ಹೋಗ್ತದೆ. ಸಿರಾನ ಬೈಫರ್ಕೇಟ್ ಮಾಡಿಬಿಡ್ತದೆ. ಅಷ್ಟು ದೊಡ್ಡ ರೋಡ್ ಆಗುತ್ತೆ. 10 ಲೇನ್, 10 ಪಥ, 10 ಪಥದ ರೋಡ್ ಆಗ್ತದೆ. ಅದು ಐತಿಹಾಸಿಕವಾದಂಥ ರೋಡು. ಮಿನಿಮಮ್ ಸ್ಪೀಡ್ ಎಷ್ಟು ಅಂತಂದರೆ ಈಗ ಫಿಕ್ಸ್ ಮಾಡಿರೋದು 125 ಕಿಲೋಮೀಟರ್. ಆವಾಗ ಬೆಂಗಳೂರಿಂದ ಇದಕ್ಕೆ ಸಿರಾಕ್ಕೆ ಒಂದೇ ಗಂಟೆ ಅಲ್ಲ, 40-55 ನಿಮಿಷಕ್ಕೆ ಬರ್ತೀವಿ. ಅಂತ ಅವಕಾಶ ಇರಬೇಕಾದಾಗ ನಾನು ಸುಮ್ಮನೆ ಕೂತ್ರಾಗತ್ತಾ ಅಂತೇಳಿ ಇದಕ್ಕೆ ಚಾಲ್ತಿ ಮಾಡಿದ್ವಿ. ಈಗ ಒಂದು ವಾರದಿಂದ ಭಾಳಷ್ಟು ಚರ್ಚೆ ಆಗಿದೆ. ಈಗ ಕೇಂದ್ರದ ಎಲ್ಲ ಸಚಿವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ, ಎಲ್ಲ ಸಚಿವರು ಕೊಡ್ತಾ ಇದ್ದಾರೆ, MPಗಳು ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ. ಇದು ಆಗಬೇಕು ಅಂತ ಹೇಳಿ, ಸಿರಾ ಆಗಬೇಕು ಅಂತಕ್ಕಂಥದ್ರಿಂದ ಹೇಳ್ತಾ ಇದ್ದಾರೆ. ಅದಕ್ಕೆ ಅಧಿಕೃತವಾದಂಥ ದಾಖಲೆ ಆಗಲಿ ಅಂತ ಹೇಳಿ ಒಂದು ದಿವಸ ಅದಾದಂಥ ಸಂದರ್ಭದಲ್ಲಿ ನಾನು ಕೌನ್ಸಿಲರ್ ಆದಾಗ ರೆಸೊಲ್ಯೂಷನ್ ಮಾಡಿಕೊಟ್ಟಿದ್ದು ಅಂತ ಹೇಳಿ ಉಮಾ ಕೊಚ್ಕೋಬೇಕಲ್ಲ ನಾಳೆ. ಅದಕ್ಕೆ ಇದನ್ನ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ರೆಸೊಲ್ಯೂಷನ್ ಮಾಡೋಣ. ಆಮೇಲೆ ಇದು ಪ್ರಸ್ತುತ ಮತ್ತು ಅಧಿಕೃತ ಮತ್ತು ಸಮಯೋಚಿತ, ಇದನ್ನ ನೀವು ಒಂದು ರೆಸೊಲ್ಯೂಷನ್ ಅನ್ನು ನೀವು ಡ್ರಾಫ್ಟ್ ಮಾಡಬೇಕಾದಾಗ ನಾನು ಮೆಟೀರಿಯಲ್ ಕೊಡ್ತೀನಿ ನೋಡಿ. ಇಲ್ಲಿ ಜೊತೆಗೆ ಸಿದ್ದರಾಮಯ್ಯ ಕೊಟ್ಟದ್ದು ಅದೆಲ್ಲದೂ ಇದೆ. ಅದನ್ನ ಒಂದು ಸೆಟ್ ಬೇಕಾದ್ರೆ ಪತ್ರಿಕೆಯವ್ರಿಗೂ ಕೊಡೋಣ. ಇದ್ರ ಜೊತೆಯಲ್ಲಿ a proposal for second airport at Sira ಯಾವ ಕಾರಣಕ್ಕೋಸ್ಕರ ಕೊಡಬೇಕು ಅನ್ನೋದಕ್ಕೆ ಒಂದು ಟಿಪ್ಪಣಿ ಮಾಡಿದ್ದೀನಿ ನಾನು. ಆ ಟಿಪ್ಪಣಿ ನೋಡಿದ್ರೆ ನಿಮಗೆ ಅದು ಅರ್ಥ ಆಗ್ತದೆ. ನಿಮ್ಮ ಸ್ಥಳದ ಮಹಿಮೆ, ನಿಮ್ಮ ಸ್ಥಳದ ಮಹಿಮೆ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕಾದಾಗ ಇದನ್ನು ಓದಿದ್ರೆ ಅರ್ಥ ಆಗುತ್ತೆ. ಇದು ನಾನು ಮಾಡಿರೋದು ಸುಮ್ಮನೆ ಒಂದು ಲಿಮಿಟಾಗಿ ಮಾಡಿದ್ದೀನಿ. ಇನ್ನೂ ಕೂಡ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ತಾ ಇದ್ದೀನಿ, ಅದ DPR ಮಾಡಿಸ್ತಾ ಇದ್ದೀನಿ. ಇದನ್ನೆಲ್ಲದೂ ನಿಮ್ಮ ಕಡೆ ಕೊಟ್ಟಿರ್ತೀನಿ. ಇದು ನ್ಯಾಷನಲ್ ಹೈವೇಗಳು ಎಷ್ಟು ಬರ್ತವೆ ಕನೆಕ್ಟಿವಿಟಿ ನಮಗೆ ಅಂದರೆ, NH 48, NH 47, Delhi Chennai, Mangaluru Villupuram, Honnavar Renigunta, ಇವೆಲ್ಲ ರೋಡ್ಗಳು, ಸ್ಟೇಟ್ ಹೈವೇಗಳು, ಅವು ಇವು ಅಂತ ಲೆಕ್ಕ ಹಾಕೊಂಡ್ರೆ ಎಷ್ಟು ಬರ್ತದೆ ಅಂದರೆ, ಕನೆಕ್ಟಿವಿಟಿ ಅಂತಂದರೆ ಸಿರಾಕಿರುವಷ್ಟು ಕನೆಕ್ಟಿವಿಟಿ ಎಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿರ್ತಕ್ಕಂಥದ್ದನ್ನ ಇದನ್ನೆಲ್ಲ ಒಂದು ಕಡೆಗೆ ಆಮೇಲೆ ರೈಲ್ವೆನೂ ಕೂಡ ಈಗ ನಮಗೆ ತುಮಕೂರು ಟು ದಾವಣಗೆರೆ ಆಗ್ತಾ ಇದೆ. ನಾನು ಸಿರಾದಲ್ಲಿ ಏನು ಮಾಡಿದೆ, 410 ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟನ್ನು ಎಲ್ಲರಿಗೂ ಪೇಮೆಂಟ್ ಮಾಡಿಸ್ಬಿಟ್ಟೆ. ಒಂದೊಂದು ಎಕರೆಗೆ 1.5 ಕೋಟಿವರೆಗೂ ಪೇಮೆಂಟ್ ಮಾಡಿಸಿದ್ದೀನಿ. ಕಣ್ಣು ಮುಚ್ಕೊಂಡು ಪೇಮೆಂಟ್ ಮಾಡಿಸ್ಬಿಟ್ಟೆ. ಅದಕ್ಕೆ ಈಗ ಮಾಡಿದೆ ನಾನು, ಅಲ್ಲಿ 53 ಕಿಲೋಮೀಟ್ರು ತಿಮ್ಮರಾಜನಹಳ್ಳಿಯಿಂದ ಹಿಡಿದು ನಮ್ಮ ಲಾಸ್ಟ್ ಬಾರ್ಡರ್ ಇದೆಯಲ್ಲ, ಯಾವುದು, ಉಜ್ಜನಕುಂಟೆ, ಉಜ್ಜನಕುಂಟೆವರೆಗೂ ಕೂಡ 53 ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿದೆ. ಅಲ್ಲೇ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಏಜೆನ್ಸಿ ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅದು ತೀರ್ಮಾನ ಆಯಿತು. ಒಂದು ಏಜೆನ್ಸಿ ಕೊಟ್ಟಿದ್ದಾರೆ, ಅವರೀಗ ಮಾಡ್ತಾರೆ. 810 ಕೋಟಿ ಅದು ರೈಲ್ವೆದು ಕೂಡ ಸ್ಯಾಂಕ್ಷನ್ ಆಗಿದೆ. ಅದನ್ನು ಕೂಡ ಅದಕ್ಕೆ ನರೇಂದ್ರ ಮೋದಿ ಅವರನ್ನು ಕರ್ಕೊಂಬರ್ಬೇಕು ಅಂತಕ್ಕಂಥದ್ದು ಸೋಮಣ್ಣ ನಾನು ಕೂಡ ಮಾತಾಡಿ ಕರ್ಕೊಂಬರ್ಬೇಕು ಅನ್ನೋದ್ರ ಬಗ್ಗೆ ಇದೆ. ಏನಂದರೆ ಎಲ್ಲೋ ಒಂದು ಕಡೆಗೆ ಪ್ರಧಾನಮಂತ್ರಿಗಳು ಬಂದರೆ ನಮಗೆ ಸ್ಥಳೀಯವಾದ ಮಹಿಮೆ ಏನು ಅಂತಕ್ಕಂಥದ್ದು ಗೊತ್ತಾಗ್ತದೆ ಅಂತೇಳಿ. ಸೊ ಆ ಕಾರಣಕ್ಕೋಸ್ಕರ ಇದು ಮಾಡ್ತಾ ಇದ್ದೀನಿ. ರೈಲ್ವೆನೂ ಕೂಡ ಅದು ಆಗ್ತಾ ಇದೆ. ಇದು ನೀವು ನಾರ್ತ್ ಇಂಡಿಯಾಕ್ಕೆ, ಆಮೇಲೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಹೆಲಿಕಾಪ್ಟರ್ ಡಿವಿಷನ್ ಇರ್ತಕ್ಕಂಥದ್ದು ಗುಬ್ಬಿನಲ್ಲಿ, ಇನ್ನೊಂದು DRDO ಇರ್ತಕ್ಕಂಥದ್ದು ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಲ್ಲಿ DRDO ಇದೆಯಲ್ಲ, ಅದು 10,000 ಎಕರೆ ಕೊಟ್ಟರು. ಅದು ನಾನು ಕೃಷಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೇ ಆ ಪ್ರಸ್ತಾಪ ಬಂದಿತ್ತು. ಅವಾಗ ನಾವು ಕೊಡಬೇಕು ಅಂತೇಳಿ NY ಹನುಮಂತಪ್ಪನವರು ನಾವೆಲ್ಲರೂ ಕೂಡ್ಕೊಂಡು ತೀರ್ಮಾನ ಮಾಡಿ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ವಿ. ನನ್ನ ಕಂಟ್ರೋಲಲ್ಲಿ ಸುಮಾರು 15,000 ಎಕರೆ ಜಮೀನಿತ್ತು. ಅದನ್ನು 10,000 ಎಕರೆ ಕೊಟ್ಟಿರೋದ್ರಿಂದ DRDO ಬರ್ತಾ ಇದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬರ್ತಾ ಇದೆ, ಇವೆಲ್ಲದೂ ಬರ್ತಾ ಇದೆ. ಅನ್ಮ್ಯಾನ್ಡ್ ಹೆಲಿಕಾಪ್ಟರ್ಸ್ ಇದು ತಯಾರಾಗೋದ್ರಿಂದ ಚಳ್ಳಕೆರೆಯಲ್ಲಿ. ಈಗ ಚಳ್ಳಕೆರೆಯಲ್ಲಿ ಆಗ್ತಾ ಇರೋದ್ರ ಜೊತೆಗೆ ಈ ದೇಶದಲ್ಲಿ ಏನಾದರೂ ಕೂಡ ಆಂತರಿಕವಾಗಿ ಯುದ್ಧ ಅಂತ ಆಗಂತ ಪ್ರಶ್ನೆ ಬಂದರೆ ಎಲ್ಲ ಹೆಲಿಕಾಪ್ಟರ್ಸನ್ನ ಏರೋಪ್ಲೇನ್ನ ಲ್ಯಾಂಡ್ ಮಾಡೋದಕ್ಕೆ ಚಳ್ಳಕೆರೆನಲ್ಲೇ ಒಂದು ಪ್ಲಾಟ್ ಮಾಡ್ತಾ ಇದ್ದಾರೆ ದೊಡ್ಡದಾಗಿ. ಅಷ್ಟನ್ನು ನಿಲ್ಲಿಸೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಅಂದರೆ ನಮ್ಮ ಎಷ್ಟು ಮಹತ್ವ ನಮ್ಮ ಜಾಗ ಅಂತಕ್ಕಂಥದ್ದು ಅರ್ಥ ಆಗಬೇಕು. ಆವಾಗ ನಮ್ಮ ಈ ಸಿರಾ ಏನಾಗುತ್ತೆ, ಎಂಟ್ರೆನ್ಸ್ ಆಗುತ್ತೆ. ಇದು ನಾರ್ದರ್ನ್ ಕರ್ನಾಟಕಕ್ಕೆ ಎಂಟ್ರಿ, ಬೆಂಗಳೂರಿಗೂ ಎಂಟ್ರಿ. ಸೊ ಆ ರೀತಿಯಾಗಿ ಇದು ಅಡ್ವಾಂಟೇಜ್ ಇರೋದ್ರಿಂದ ಸಿರಾದಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಿದ್ವಿ. ಜೊತೆಗೆ ಒಂದು ಇಂಡಸ್ಟ್ರಿಯಲ್ ಹಬ್ಬು ಏನಂತಂದ್ರೆ, ಚೆನ್ನೈ ಬೆಂಗಳೂರು ಕಾರಿಡಾರ್ ಅಂತಕ್ಕಂಥದ್ದು ಪಾಸಾಗೋದು ಸಿರಾದಲ್ಲಿ, ಮುಂಬೈ ಬೆಂಗಳೂರು ಕಾರಿಡಾರ್ ಪಾಸಾಗೋದು ಸಿರಾದಲ್ಲೇ. ಸೊ ಬೆಂಗಳೂರು ಬೀದರ್ ಪಾಸಾಗೋದು ಸಿರಾ, ಇದು ಬೀದರ್ ಪಾಸಾಗೋದು ಸಿರಾದಲ್ಲೇ. ಮೂರು ಕಾರಿಡಾರ್ಗಳು ಪಾಸಾಗ್ತದೆ ನಮ್ಮಲ್ಲಿ. ಅಂದರೆ ಈಗ ಇಂಡಸ್ಟ್ರಿಯಲ್ ಹಬ್ ಆಗಿದೆ ನಮ್ಮದು. ಈ ವಸಂತ ನರಸಾಪುರ, ತುಮಕೂರು ಹತ್ರ ವಸಂತ ನರಸಾಪುರದಲ್ಲಿ ಎಷ್ಟು ಇಂಡಸ್ಟ್ರಿಗಳು ಬರ್ತಾ ಇದೆ ಅಂದರೆ ನಿಮಗೆ ಓಡಾಡೋದಕ್ಕೆ ಜಾಗನೇ ಇರೋದಿಲ್ಲ, ಅಷ್ಟು ದೊಡ್ಡದಾಗಿ ಬೆಳೀತಾ ಇದೆ. ಅದ್ರ ಪಕ್ಕದಲ್ಲಿ ಸಿರಾ ಬಾರ್ಡರ್ ಇದೆಯಲ್ಲ, CB ದೇವಸ್ಥಾನ ಪಕ್ಕದಲ್ಲಿ ನಮ್ಮ ಲ್ಯಾಂಡ್ ಅಕ್ವೈರ್ ಆಗಿರೋದು 3,000 ಎಕರೆ. ಫೈನಲ್ ನೋಟಿಫಿಕೇಶನ್ ಆಗೋಯ್ತು. ಅಲ್ಲೆಲ್ಲದೂ ಕೂಡ 3,000 ಎಕರೆನಲ್ಲೂ ಅದ್ರಾಗ ಇನ್ನೊಂದು 500 ಎಕರೆ ಇದು ಡಿಸ್ಪ್ಯೂಟಲ್ಲಿ ಇದೆ. ಅದು ಸೆಟ್ಲ್ ಆದರೆ 3,500 ಎಕರೆ ಆಗ್ತದೆ. ಅದಾಯಿತು ಅಂತಂದರೆ ನೀವು ಅಪ್ ಟು ಸಿರಾದವರೆಗೂ ಕೂಡ ಇಂಡಸ್ಟ್ರಿಯಲ್ ಹಬ್ ಆಗ್ತದೆ, ದೊಡ್ಡ ಟೌನ್ಶಿಪ್ ಆಗ್ತದೆ. ಅದನ್ನು ಅಲ್ಲೆಲ್ಲೂ ಹೆಲಿಕಾಪ್ಟರ್ಗಳನ್ನ ಮಾಡೋಕ್ಕ, ಏರೋಪ್ಲೇನ್ ಮಾಡೋಕ್ಕೆ ಬರೋದಿಲ್ಲ. ಎಲ್ಲಿ ಬರ್ತದೆ ಅಂತಂದರೆ ನಮಗಿರ್ತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇನ್ನೊಂದಕ್ಕೆ ಅಂತರ 150 ಕಿಲೋಮೀಟರ್ ಇರಬೇಕು. 150 ಕಿಲೋಮೀಟರ್ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದು ಬರ್ತಕ್ಕಂಥದ್ದು ಯಮದೊರೆ ಕೊನೆ, ಇಲ್ಲ ಅಂದ್ರೆ ಚಂಗ ಬೇವನಹಳ್ಳಿ, ಬೇವನಹಳ್ಳಿ ಮತ್ತು ಯಮದೊರೆ ಮಧ್ಯದಲ್ಲಿ ಸೂಕ್ತವಾದಂಥ ಜಾಗನೂ ಕೂಡ ಇದೆ, ಗೌರ್ಮೆಂಟ್ ಲ್ಯಾಂಡು ಕೂಡ ಇದೆ. ಅದರ ಜೊತೆಗೆ ನಾನು ತಾವರೆಕೆರೆಯನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಟಿಮೇಟ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಬೇಕಾದಾಗ ಎಲ್ಲಿ ಬರ್ತದೆ ಅಂತಕ್ಕಂಥದ್ದು ನೋಡೋಣ. ಈ ಎಲ್ಲ ಮಾಹಿತಿನ ಆಯ್ಕೆ ಬಂದು ನಾನು ಕೊಡ್ತಾ ಇದ್ದೀನಿ. ಇದರಲ್ಲಿ ಬಹಳ ಮುಖ್ಯವಾಗಿ ಆಗಿರ್ತಕ್ಕಂಥದ್ದು ನಮಗೆ ನೀರು. ನೀರನ್ನ ನಾವು ಅವ್ರು ಕೇಳ್ತಾ ಇದ್ದಾರೆ. ನೀರನ್ನು ಕೇಳ್ತಾ ಇರೋದಕ್ಕೆ ಕಂಪ್ಲೀಟ್ ಮದ್ದೂರು ಕೆರೆ ನೀರನ್ನು ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಒಪ್ಕೊಂಡಿದ್ದೀವಿ. ಮದ್ದೂರಿಗೆ ಈಗ ನಮಗೆ ಎತ್ತಿನೊಳೆ ಬರ್ತಾ ಇದೆ, ಇದು ಹೇಮಾವತಿ ಬಂದಿದೆ, ಭದ್ರನೂ ಬರ್ತದೆ, ಎತ್ತಿನೊಳೆನೂ ಬರ್ತದೆ. ಮೂರು ನದಿ ನೀರು ಕೂಡ ಬರ್ತದೆ. ಹಂಗಾಗಿ ನಮಗೆ ನೀರಿನ ಕೊರತೆ ಬರೋದಿಲ್ಲ. ಡೈರೆಕ್ಟ್ ಫ್ರಮ್ ಮದ್ದೂರಿಂದ ಹಿಡ್ಕೊಂಡು ನೀವು ಏರ್ಪೋರ್ಟ್, ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ವರೆಗೂ ಕೂಡ ನೀವು ಪೈಪ್ಲೈನ್ ಮಾಡಿ ನೀರು ಕೊಡೋದಕ್ಕೆ ಏನೂ ತೊಂದರೆ ಇಲ್ಲ. ಸೊ ಇದೆಲ್ಲದು ಈ ಡೀಟೇಲ್ಸ್ ಎಲ್ಲ ನಿಮಗೆ ಕಂಪ್ಲೀಟ್ ನಿಮ್ಮ ಕಮಿಷನರ್ ಹತ್ರ ಕೊಟ್ಟಿರ್ತೀನಿ. 6,000 ಎಕರೆ ಬೇಕಾಗುತ್ತೆ. 6,000 ಎಕರೆ ಅಂದರೆ ನನ್ನ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಎಲ್ಲೇ ರೈತರಿಗೆ ಸಹಾಯ ಆಗ್ತಕ್ಕಂಥದ್ದು ಏನಾದರೂ ಆದರೆ ಸ್ವಲ್ಪ ಏನಾದ್ರೂ ರೈತರಿಗೆ ಅನ್ನ ಬೆಳೆದು ಕೊಡುವಂಥದ್ದು ಒಂದು ಪ್ರದೇಶ ಅಂತಂದ್ರೆ ಇನ್ನು ಶಿರಾದಿಂದ ಮುಂದಕ್ಕೆ ನಮಗೆ ನಿಮ್ಗೆ ಏನು ಬೇಕಾದ್ರೂ ಬೆಳಿಬೋದು. ಒಂದು ಗುಟ್ಟನ್ನು ಅರ್ಥ ಮಾಡ್ಕೊಳ್ಳಿ, ಇಡೀ ಭಾರತ ದೇಶದಲ್ಲಿ 10 ಅಗ್ರೋ ಕ್ಲೈಮೆಟಿಕ್ ಝೋನ್ಸ್ ಅಂತ ಇರ್ತಕ್ಕಂಥದ್ದು, ಅಂದ್ರೆ ವೈವಿಧ್ಯಮವಾಗಿರ್ತಕ್ಕಂಥ 10 ಝೋನ್ಸ್ ಅಂತ ಇರ್ತವೆ. ಕರ್ನಾಟಕ ಒಂದರಲ್ಲೇ 10 ಇದೆ. ಅದರಲ್ಲೂ ಶಿರಾದಿಂದ ಪ್ರಾರಂಭ ಆಗ್ತದೆ, ಶಿರಾದಿಂದ ಪ್ರಾರಂಭ ಆಗುತ್ತೆ. ಇದನ್ನ ನಾವು ಅಡ್ವಾಂಟೇಜ್ ತಗೊಂಡು ನೀವು ಏನ್ ಬೇಕಾದ್ರೂ ಪ್ರಪಂಚಕ್ಕೆ ಏನ್ ಬೇಕಾದ್ರೂ ಬೆಳೆಯೋದನ್ನು ಬೆಳೆಯೋದಕ್ಕೆ ಅವಕಾಶ ಇದೆ. ಅದಕ್ಕೆ ಏರ್ ಕಾರ್ಗೋ ಅಂದ್ರೆ ನಮ್ಮ ಮೊದಲು ಇಲ್ಲಿಂದ ರೈತ ಬೆಳೆದಂಥ ನಿಮ್ಮ ನನಗೆ ಅಮೆರಿಕದಿಂದ ನನಗೆ ನನ್ನ ಕಸಿನ್ಸ್ ಫೋನ್ ಮಾಡ್ತಾರೆ, ಎಲ್ಲಿ ಇದೆಂಥದ್ದು ಕೊತ್ತಂಬರಿ ಸೊಪ್ಪು ಶಿರಾದಿಂದ ಬಂದಿದೆ ನಮಗೆ ಅಂತ. ಕೊತ್ತಂಬರಿ ಸೊಪ್ಪು ಹೋಗ್ತದೆ ನಮ್ದು, ನುಗ್ಗೆ ಸೊಪ್ಪು ಹೋಗ್ತದೆ. ನುಗ್ಗೆ ಸೊಪ್ಪು ಇದೆಯಲ್ಲ, ಆ ನುಗ್ಗೆ ಸೊಪ್ಪನ್ನು ಪೌಡ್ರ್ ಮಾಡಿ ಬೆಂಗಳೂರಿನಲ್ಲಿ ಒಂದು ಕಂಪನಿ, ಮಲ್ಟಿನ್ಯಾಷನಲ್ ಕಂಪನಿ ಅವರು ಪೌಡ್ರ್ ಮಾಡಿ ಅಮೆರಿಕ ಕಳಿಸ್ತಾ ಇದ್ದಾರೆ. ಅದು ನುಗ್ಗೆ ಸೊಪ್ಪೆಲ್ಲ ಕರೆಕ್ಟ್ ತಗೊಂಡೋಗೋದು ಇಲ್ಲಿ ಹುಳಿಯಾರು, ಸಿರಾ, ಹೊಸದುರ್ಗ ಈ ಕಡೆ ತಗೊಂಡೋಗೋದು. ಸೊ ಇದೆಲ್ಲ ಅಡ್ವಾಂಟೇಜ್ ಇದೆ, ಅಗ್ರಿಕಲ್ಚರ್ಗೆ ಹೆಲ್ಪ್ ಆಗ್ತಕ್ಕಂಥದ್ದು. ಅದನ್ನು ಏರ್ ಕಾರ್ಗೋನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮೊದಲು ಮಾಡಿ ಅಂತೇಳಿ ನಾನೊಂದು ಪ್ರಪೋಸಲ್ ಇಟ್ಟಿದ್ದೆ. ಅಲ್ಲಿ ಬಂದು ಮಲಗ್ತಿದ್ದಾರೆ ಕೆಂಪೇಗೌಡರು ಇದ್ದಾರೆ ಅವರು, ನಾವು ಇರಲ್ಲ ಅಷ್ಟೇ. ನಾವಿರೋದೇನಪ್ಪ ಅಂದ್ರೆ ಎಲ್ಲ ನಾನು ಅನ್ಕೊಂಡ್ರೆ ಏನಪ್ಪ ಅಂದ್ರೆ ಎಲ್ಲದ ಮನುಷ್ಯ ಹುಟ್ಟಿದ ಮೇಲೆ ಋಣ, ಅನೇಕ ಋಣ ಇರ್ತದೆ. ಜನರ ಋಣ ಇದೆಯಲ್ಲ ನಮ್ಮ ತಲೆ ಮೇಲಿದೆ, ಆ ಜನರ ಋಣ ತೀರಿಸ್ಬೇಕಾದ್ರೆ ಇವೆಲ್ಲ ಮಾಡಬೇಕು.